ಇಲ್ಲಿ ತಾನ್ಯಾ ಹೋಪ್ ಅವರು ಮುಂದೆ ಬಂದು ಇವತ್ತು ಈಗಾಗಲೇ ದಕ್ಷಿಣ ಭಾರತದಲ್ಲಿ ಪ್ರತಿಯೊಂದು ಭಾಷೆಯಲ್ಲೂ ಸಿನಿಮಾ ಮಾಡಿದ್ದಾರೆ ತಾನ್ಯಾ ಹೋಪ್ ಅವರು. ಇವತ್ತು Gawri ಸಿನಿಮಾ ತಂಡಕ್ಕೆ ಅವರ ಒಂದು ಸೇರ್ಪಡೆ ಮತ್ತು ಒಂದು ಪ್ರಮೋಷನಲ್ ಸಾಂಗ್ ಕೂಡ ಮಾಡ್ತಾ ಇದ್ದೀವಿ. ಅದರ ರಿಹರ್ಸಲ್ಸ್ ನಡೀತಾ ಇತ್ತು ಇಲ್ಲಿ. ಮತ್ತು ಇದೇ ಸಂದರ್ಭದಲ್ಲಿ ಪುನೀತ್ ಅವರ ಹುಟ್ಟುಹಬ್ಬ ಮಾರ್ಚ್ 17, ಆ ಒಂದು ಸಲುವಾಗಿ ಅವರಿಗೆ ಒಂದು ಡೆಡಿಕೇಟ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಸಾಂಗನ್ನು, ಪುನೀತ್ ಅವರೇ ಸಾಂಗನ್ನು ತಾನ್ಯಾ ಹೋಪ್ ಮತ್ತು SamarjithLankesh ಇವತ್ತು ಪರ್ಫಾರ್ಮ್ ಮಾಡಿದ್ದಾರೆ, ನಿಮ್ಮ ಮುಂದೆ ರಿಹರ್ಸಲ್ ಮಾಡಿದ್ದಾರೆ. ಮತ್ತು ಮಾರ್ಚ್ 17 ನಾವು ಅದನ್ನು ಕಂಪ್ಲೀಟಾಗಿ ಸಂಕಲನ ಮಾಡಿ ಅದನ್ನು ಜೊತೆಗೂಡಿಸಿ ರಿಲೀಸ್ ಮಾಡ್ತೀವಿ. ಮತ್ತು ಇದಾದ ನಂತರ ತಾನ್ಯಾ ಹೋಪ್ ಅವರು ಒಂದು ಪ್ರಮೋಷನಲ್ ಸಾಂಗ್ ಕೂಡ ನಮ್ಮ Gawri ಸಿನಿಮಾಗೆ ಮಾಡ್ತಾ ಇದ್ದಾರೆ. ಅದಕ್ಕೆ ತುಂಬ ಧನ್ಯವಾದಗಳು. ಮುಂದೆ ಬಂದು ನೀವು ನಿಮ್ಮ ಒಂದು ಬಿಡುವಿನ ಸಮಯದಲ್ಲಿ, ಇನ್ಫ್ಯಾಕ್ಟ್ ಇವತ್ತು ಅವರ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆದರೆ ಇನ್ನೊಂದೇನು ಅಂತಂದರೆ ಅವ್ರಿಗೆ ನೀವೆಲ್ಲ ಪ್ರಶಂಸೆಯ ಮಾತುಗಳನ್ನ ಆಡಬೇಕು. ಯಾಕೆ ಅಂತಂದರೆ ಅವರ ತಾಯಿ ಇವತ್ತು ಹಾಸ್ಪಿಟಲ್ ಇದ್ದರೂ ಕೂಡ ಈ ಒಪ್ಕೊಂಡಿದ್ದೀನಿ ನಾನು ಮಾಡಬೇಕು ಅಂತ ಅಂದ್ಬಿಟ್ಟು ಆ ಕಮಿಟ್ಮೆಂಟಿಂದ ಇವತ್ತು ಬಂದು ನಮ್ಮ ಜೊತೆ ಇಲ್ಲಿ ಪರ್ಫಾರ್ಮ್ ಮಾಡ್ತಾ ಇರೋದು ತುಂಬ ಧನ್ಯವಾದಗಳು. ಮತ್ತು ಸಮರ್ಜಿತ್ ಕೂಡ ಮುರಳಿ ಮಾಸ್ಟರ್ ಮೂಲಕ 2 ವರ್ಷ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ದ. ಮುರಳಿ ಮಾಸ್ಟ್ರು ಪಾಪ ಅವರು ಶೂಟಿಂಗ್ ಸಂದರ್ಭದಲ್ಲಿ ಎಲ್ಲೋ ಸ್ಟಕ್ ಆಗಿದ್ರೆ ಬರ್ತಾ ಇದ್ದಾರೆ. ಅವರು ಇವನಿಗೆ ಟ್ರೈನ್ ಮಾಡಿದ್ರು 2 ವರ್ಷ. ಅವನ ಒಂದು ಥಿಯೇಟರು ಮತ್ತು ಡ್ರಾಮಾ ಗ್ರಾಜ್ಯುಯೇಷನ್ನು, ಅದರಲ್ಲಿ ಒಂದು ಪದವಿ ಪಡೆದಾದ್ಮೇಲೆ ಡ್ಯಾನ್ಸು ಆ್ಯಕ್ಷನ್ನು ಕಲಿಬೇಕಾದ್ರೆ ಮುರಳಿ ಮಾಸ್ಟರ್ 2 ವರ್ಷ ಟ್ರೈನ್ ಮಾಡಿದ ನಂತರ ಮೋಹನ್ ಮಾಸ್ಟರ್ ಕೆಳಗೆ ಅವರ ಗರಡಿಯಲ್ಲಿ ಕೂಡ ಕಲ್ತ. ಮತ್ತು ಇವತ್ತು ಇಡೀ ಸಿನಿಮಾದ ಒಂದು ಡ್ಯಾನ್ಸ್ ಕೊರಿಯೋಗ್ರಫಿ, ಡ್ಯಾನ್ಸ್ ಡೈರೆಕ್ಷನ್ನ ಮೋಹನ್ ಮಾಸ್ಟರ್ ಮಾಡಿದ್ದಾರೆ. ಹಲವಾರು ಸಾಂಗ್ಸ್ ಇದೆ ಸಿನಿಮಾನಲ್ಲಿ. ಆ ಎಲ್ಲ ಸಾಂಗ್ ಕೂಡ ಡ್ಯಾನ್ಸ್ ಕೊರಿಯೋಗ್ರಫಿ ಮೋಹನ್ ಮಾಸ್ಟರ್ ಮಾಡಿರೋದು. ಮತ್ತು ಅದಕ್ಕೂ ಅಷ್ಟೇ ಇವನಿಗೆ ಒಂದು 3 ತಿಂಗಳು ಇಂದ 4 ತಿಂಗಳು ಅದಕ್ಕೋಸ್ಕರ ರಿಹರ್ಸಲ್ಸ್ ಮಾಡಿ ಟ್ರೈನ್ ಮಾಡಿ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ನಾನೇ ಅದನ್ನು ಹೇಳಿದ್ರೆ ಅದು ಸರಿ ಹೋಗಲ್ಲ, ನೀವು ನೋಡ್ಬಿಟ್ಟು ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ, ನನಗೆ ಸಂಪೂರ್ಣವಾದ ಒಂದು ನಂಬಿಕೆ ಇದೆ. ಮತ್ತು ಇವತ್ತು ಪುನೀತ್ ಅವ್ರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ, we all miss him. ಮತ್ತು ಅದರ ಸಂದರ್ಭದಲ್ಲಿ ತಾನ್ಯಾ ಹೋಪ್ ಅವ್ರು ಬಂದು ಮುಂದೆ ಬಂದು, ಸಮರ್ಜಿತ್ ಮುಂದೆ ಬಂದು ಈ ಥರ ಒಂದು ಮಾಡೋಣ, ಒಂದು ಡೆಡಿಕೇಟ್ ಮಾಡೋಣ ಪುನೀತ್ ಸರ್ ಅವ್ರಿಗೆ ಅವ್ರ ಹುಟ್ಟುಹಬ್ಬದ ದಿನ ಒಂದು ಸಾಂಗನ್ನು, ಅವ್ರ ಸಾಂಗನ್ನೇ ಡ್ಯಾನ್ಸ್ ಮಾಡಿ ಒಂದು ಸಾಮಾಜಿಕ ಜಾಲತಾಣದಲ್ಲಿರ್ಬೋದು ಎಲ್ಲ ಕಡೆನೂ ಆ ಒಂದು ಸಾಂಗ್ ರಿಲೀಸ್ ಮಾಡಿ ಅದನ್ನು ಪರ್ಫಾರ್ಮ್ ಮಾಡೋಣ ಅಂತಂದಾಗ ಒಂದು ಅದ್ಭುತವಾದ ಐಡಿಯಾ ಅಂತ ನನಗೆ ಅಂದ್ಕೊಂಡು ಇವತ್ತೆಲ್ಲ ನಿಮ್ಮ ಜೊತೆ ಇದನ್ನ ಶೇರ್ ಮಾಡ್ತಾ ಇದ್ದೀನಿ. ಮತ್ತು Gowri ಸಿನಿಮಾ 90% ಶೂಟಿಂಗ್ ಆಗಿದೆ. ಅದು ಇನ್ನೊಂದು ಸರಿ ಸೇರಿದಾಗ ಅದ್ರ ಬಗ್ಗೆ ಡೀಟೇಲ್ ಆಗಿ Gowri ತಂತ್ರಜ್ಞರು ಮತ್ತು ಆರ್ಟಿಸ್ಟು ಎಲ್ಲ ಸೇರಿ ಅದನ್ನು ಮಾಡೋಣ ಅಂತ ಇವತ್ತು. ಯಾಕಂದರೆ this is today Puneeth ಹಾಗೂ ತಾನ್ಯಾ ಹೋಪ್ ಅಂಡ್ SamarjithLankesh ಇವ್ರು 3 ಜನದ ಒಂದು ಸಮಯ ಇದು, ಅವರ ಒಂದು ಕಾರ್ಯಕ್ರಮ ಇದು ಪುನೀತ್ ಸಲುವಾಗಿ ಅಂತ ಹೇಳ್ಬೇಕು.